ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ತುದೆತ ಮೀನು ತಿಕ್ಕುದುಂಡು. ಒಂದು ಮಾಲೈ ಮೀನು ಪನ್ಪೆರ್ ನೆಕ್ಕ್. ಫ್ರೆಶ್ ಉಂಡು, ಬಾರಿ ಲಾಯ್ಕ್ ಉಂಡು ಮೀನು. ಫ್ರೆಶ್ ಇತ್ತಿನ ಹತ್ರ ಕಂದಿನಿ. ಅಂಡ ಮೀನು ಪಂಡ ಒಂತೆ ಕಿಂಜ ಕಿಂಜ ಉಂಡು, ಅಂಡ ಮೀನು ಎಡ್ಡೆ ಉಂಡು ಅಂದ್ ಪಂಡದು. ಐಡ್ ಬೊಕ್ಕ ಐಕ್ ಬೊಡಿತಿನ ಸಾಮಾನು ಏನ ಪಂಡಗ, ಒಂದು ಒಂತೆ ಮುಂಚಿ ಗೆತ್ತೊಂದೆ, ಒಂತೆ ಒಂತೆ ಏಳೆಡ್ಮ ಮುಂಚಿ ಮುಂಚಿ ಮಸ್ತ್ ಗೆತ್ತೊನುಜ್ಜವು, ಹದೋಟು ಮುಂಚಿಲ. ಬೊಕ್ಕ ಒಂತೆ ಕೊತ್ತಂಬರಿ ಗೆತ್ತೊಂದು ಒಂಜಿ ರಡ್ಡ್ ಟೀ ಸ್ಪೂನ್ ದಾತ್, ಒಂಚೂರು ಓಮ, ಬೊಕ್ಕ ಒಂತೆ ಮೆತ್ತೆ ಉಂಡು, ಬೊಕ್ಕ ಕಾಳು ಮೆಣಸು ಎಡ್ಡೆ ಮುಂಚಿ ಉಂಡು ನೆಟ್ಟ್. ಐಡ್ ಬೊಕ್ಕ ಒಂತೆ ಬೊಲ್ಲುಲ್ಲಿ, ಬೊಕ್ಕ ಒಂಜಿ ನೀರುಳ್ಳಿದ ಕಂಡೆ ಗೆತ್ತೊಂದೆ. ಅವೆನ್ ಈತೆನ್ ಪೂರ ಫ್ರೈ ಮಲ್ತ್ ಗೆತ್ತೊಂಡ್ರೆ ಉಂಡು. ಐಡ್ ಬೊಕ್ಕ ಈ ಒಂಜಿ ಗಡಿ ತಾರಾಯಿ ಉಂಡು ನೆಟ್ಟ್, ಮಲ್ಲ ಒಂಜಿ ಗಡಿ ತಾರಾಯಿ ಗೆತ್ತೊಂದೆ. ಅವೆನ್ ಪೇರ್ ಮಲ್ತ್ ಕಂತುದು ಐಟ ಒಟ್ಟು ಕಡೆರಿಜ್ಜಿ, ಒಂದು ಪೇರ್ ಮಲ್ತದು ಸ್ಪೆಷಲ್ ಡಿಶ್ ತೂಲೆ ನಿಕಲ್ಲ. ಇತ್ತೆ ಯಾನ್ ಉಂದೆನ್ ಪೂರ ಕಡೆದು ಕಣಪೆ ಫ್ರೈ ಮಲ್ತದು. ಚೂರು ಸಾಮಾನು ಪೂರ ಒಂತಂತೆ ಬೆಚ್ಚ ಮುಟ್ಟಾವಡು, ಮಸ್ತತ್ತು ಹದೋಟು. ಒಂದು ಇಂಚ ಒಂಚೂರು ಫ್ರೈ ಅವನು ಬನ್ನಗನೆ ಒಂಚೂರು ಮೆಂತೆಲ್ಲ ಪಾಡೋಡು. ಒಂದು ಮಾತ್ರ ಕೆ ಒಂದು ಮೆಂತೆ ಒಂಚೂರು ಕೆಂಪು ಆವಡಪ್ಪುಂಡು, ಇಜ್ಜಿಡ ಮೆಂತೆದನೆ ಪಜ್ಜಿ ವಾಸನೆ ಬರ್ಪುಂಡು. ಮೆಂತೆ ಬೊಕ ಇಂದು ಕೊತ್ತಂಬರಿ. ಎಡ್ಡೆ ಮುಂಚಿ, ಒಂದು ಓಮ ಲಾಸ್ಟಿಗೆ ಪಾಡೋಡಪ್ಪುಂಡು. ಒಂದಿತ್ತೆ ಗ್ಯಾಸ್ ಬಂದ್ ಮಲ್ಪೆ, ಒಂದು ಅಡೆಗೆ ಕಾಯಿ ಉಂಡು. ಒಂದಿತ್ತೆ ಕಡೆದಾತುಂಡು. ಒಂತೆ ದಪ್ಪ ದಪ್ಪ ದೀವೊಡು, ದೈ ಪಂಡ ತಾರೆದ ಪೇರ್ ಪಾಡೊಡು ಅಂಚಾದ್. ಇತ್ತೆ ನೆಕ್ಕೊಂಜಿ ಚೂರು ಉಪ್ಪು ಪಾಡುದು, ಉಪ್ಪು ರುಚಿಗೆ ತಕ್ಕ ಉಪ್ಪು. ಬೋಡಂಡ ತೂದು ಸರಿ. ಚೂರು ಒಂದು ಮಂಜಲ್ದ ಪುಡಿ ಪಾಡ್ದು ನೆಕ್ಕಡೆ. ಮತ್ತೆ ಒಂತೆ ಒಂಚೂರು ಕೊರಲ್ ಜಾಸ್ತಿ ಬರ್ಪುಂಡು ಅಂಚಾದ್. ಒಂದು ಪುಲಿತ ನೀರೊಂತೆ.
ಉಂದು ತಾರೆದ ಪೇರು ಗೆತ್ತದಾತುಂಡು. ಇತ್ತೆ ತಾರೆದ ಪೇರ್ಲ ಆ್ಯಡ್ ಮಲ್ಪುಗ. ಒಂಜಿ ಗಡಿ ತಾರೆದ ಪೇರ್ಲ ಉಂಡು ನೆಟ್ಟ್. ಉಂದೊಂಜಿ ಟೇಸ್ಟ್ ಅದು ಲಾಯ್ಕ್ ಆಪುಂಡು ಇಂಚ ಮಲ್ತುಂಡ. ಒಂಚೂರು ಸರಿ ಕೊತ್ಪೋಡು ಮಾತ್ರ ಇಂಚ. ಬೊಕ ಉಂದು ಕೈಪು ಬಾರಿ ಟೇಸ್ಟ್ ಆಪುಂಡು ಇಂಚ ಮಲ್ತಿನ ಹತ್ರ. ಸರಿ ಕೊದ್ದಿಯಾಡು, ಎಡ್ಡೆ ಕೊದ್ದಿಯೊಂದುಂಡು, ಎಡ್ಡೆ ಕೊದ್ದಿಂಡು ಲಾಯ್ಕ್. ಒಂಜಿ ಅರಪುದ ಕಲರ್ಲ ಬತ್ತುಂಡು. ಇತ್ತೆ ಈ ಮೀನು ಮಲ್ತ್ ಕಂದಿನೇನು ಪಾಡೊಂದುಲ್ಲೆ ಇಂಚ. ನೆಕ್ಕ್ ಮಾಲ್ ಮೀನು ಪನ್ಪೆರ್, ತುದೆತ ಮೀನೊಂದು. ಉಂದು ಬಾರಿ ಟೇಸ್ಟ್ ಉಪ್ಪುಂಡು ಮೀನು ಮಾತ್ರ, ಫ್ರೆಶ್ ಉಂಡು. ಮತ್ತು ಮರಿಯಲೋಡು ಪೂರ ಐಸುದ ಮೀನು ತಿಕ್ಕುನು, ಆಂಡ ಒಂದು ಇಂಚಿನ ಮತ್ತು ತುದೆತ ಮೀನು ಮತ್ತು ಅಂತ ಫ್ರೆಶ್ ತಿಕ್ಕುಂಡು. ಅಂಚ ನಿಮಗೆ ಫ್ರೆಶ್ ಮೀನು ಪತ್ತೊಂಬೈತೆ. ಸರಿ ಕೊದ್ದಿಯೋಡು ಮಾತ್ರ. ಉಂದು ಇತ್ತೆ ಎಡ್ಡೆ ಕೊದ್ದಿಯೊಂದುಂಡು. ಒಂದು ಆಂಡಿತ್ತೆ ಗ್ಯಾಸ್ ಬಂದ್ ಮಲ್ತೊಂದುಲ್ಲೆ. ಬೊಕ್ಕ ನಿಕ್ಲೆಗ್ ಒಂಜಿ ವೇಳೆ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. ಸಬ್ಸ್ಕ್ರೈಬ್ ಏರ್ಲ ಹೆಚ್ಚ ಮಲ್ತೊಂದಿಜ್ಜೆರ್, ಎಂಚ ಆತುಂಡು ಕಮೆಂಟ್ಲ ಇಜ್ಜಿ. ಅಂಚಾದ್ ನಿಕ್ಲೊಂಜಿ ಚೂರು ಒಂದು ಮಲ್ತುಂಡ ಎಡ್ಡೆ ಇತ್ತುಂಡು. Thank you so much.